ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ಏನಿಲ್ಲ ಬಿಡಿ ಬಿಡಿ.
ಹೇಳಿ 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 ನಿಮ್ಮ ಹೆಸರು ಹೇಳಿ.
ಹ್ಞೂ ಲಕ್ ಲಕ್ಷ್ಮೀದೇವಿ.
ಹಾ, ಲಕ್ಷ್ಮೀದೇವಿ ಅವರೇ, ಏನೇನು ಪ್ರಾಬ್ಲಮ್ಸ್ ಇದಾವೆ?
ಲಕ್ಷ್ಮೀದೇವಿ. ಏನು ಪ್ರಾಬ್ಲ ಪ್ರಾಬ್ಲಮ್ ನೋಡ್ರಿ, ಮೋರಿ ಯಾವಾಗೂ ನೀರು ನಿಂತ್ಕೋತೈತೆ.
ಮೋರಿ. ಹಾ,
ಈ ತ ಹೇಳ್ತೀವಿ, ಹೇಳಿದ್ ಹೇಳಿದ್ರು ಕೇಳಲ್ಲ ಅವರು.
ಈ ಮೋರಿಲಿ ಕೆಲಸ ಮಾಡಿದವರು ಗೋರಿ ಕಟ್ಟಬೇಕು ಅಲ್ವಾ? ಆಮೇಲೆ ಬೇರೆ ಏನು ಪ್ರಾಬ್ಲಮ್ಸ್ ಇದೆ?
ಬೇರೆ ಏನಿಲ್ಲ, ನೀರುಗಳು ಸರಿಗೆ ಬಿಡಲ್ಲ, ನೀರು ನೀರು ಸರಿಗೆ ಬರಲ್ಲ ಅಷ್ಟೇ.
ಹಾ,
ಇನ್ನೇನು
ನೀರು ಸರಿಯಾಗಿ ಬರಲ್ಲ, ಆಮೇಲೆ ಕಸ ಹಾಕ್ತಾರಲ್ಲವಾ?
ಕಸಗಳೆಲ್ಲ ತಗೊಂಡೋಗಲ್ಲ, ಸುರಿತಾರೆ, ವಾಸನೆ, ಈ ಮೋರಿಗಳು ವಾಸನೆ, ಅದೇ ಪ್ರಾಬ್ಲಮ್.
ಏನ್ ಬಂದು ಕ್ಲೀನ್ ಮಾಡಲ್ವಾ?
ಮಾಡಲ್ಲ ಸರಿಗೆ, ಯಾರು ಮಾಡಲ್ಲ, ಯಾರಿಗೆ ಗೊತ್ತು.
ಯಾಕೆ ಸರ್? ನಮಸ್ಕಾರ ಸರ್, ಏನ್ ನಿಮ್ಮ ಹೆಸರು?
ನನ್ನ ಹೆಸರು ಗೊತ್ತಿಲ್ಲ ಸರ್.
ಆ ಗೊತ್ತಿಲ್ಲ ಅವರೇ, ಹೇಳಿ ಏನ್ ನಿಮ್ ಪ್ರಾಬ್ಲಮ್ಮು?
ಏನು ಮಾತಾಡೋಣ
ಅಲ್ಲ ಅಣ್ಣ, ನಿಮ್ಮ ಹೆಸರು ಗೊತ್ತಿಲ್ಲ ಅಂತ ತಾನೆ? ಗೊತ್ತಿಲ್ಲ ಕುಮಾರ್ ಅಂತಾನ, ಗೊತ್ತಿಲ್ಲ ಗೌಡ ಅಂತಾನ, ಅಥವಾ ಗೊತ್ತಿಲ್ಲ ಏನು?
ಇವೆಲ್ಲ ಏನು ಮಾತಾಡಬಾರ್ದು
ಆ ನಿಮ್ಮ ಏರಿಯಾದಲ್ಲಿ ಏನೇನು ಪ್ರಾಬ್ಲಮ್ಸ್ ಇದಾವೆ ಹೇಳಿ ಸರ್. ಏನ್ ಬಂದ್ರೆ ಎಮ್ ಎಲ್ ಎ ಏನ್ ಎಮ್ ಎಲ್ ಎ ನಿಮ್ಮನ್ನ ಎತ್ಬಿಡ್ತಾರಾ?
ಸರ್. ನಮ್ಮ ಏರಿಯಾದಾಗೆ ಏನಿದೆ ಅಂದರೆ ನೋಡಿ ಹೆಂಗಿದೆ ಕಸ.
ಕಸ ಆಮೇಲೆ
ಹಾಂ, ಕಸ ಇದೆ, ಇದೆಲ್ಲ ಅಗದೆ ಆಲೇ ಒಂದು ಮೂರು ತಿಂಗಳಾಯಿತು. ಮೂರು ತಿಂಗಳಿಂದ ಒಂದು ಚೂರು ಕ್ಲೀನ್ ಮಾಡ್ತಾ ಇಲ್ಲ, ಇಷ್ಟು ಇದು ಮಾಡ್ತಾ ಇದ್ದಾರೆ. ಕಮ್ಮ ರೋಡ್ಗಳೆಲ್ಲ ಕ್ಲೀನ್ ಇಲ್ಲ, ರೋಡ್ ನಾವು ಹೋಗೋಕ್ಕಾಗಲ್ಲ. ಸಾವಿರಾರು ಕೋಟಿ ಸ್ಯಾಂಕ್ಷನ್ ಮಾಡವ್ರೆ, ಒಂದು ರೂಪಾಯಿ ಖರ್ಚು ಮಾಡಿಲ್ಲ. ಏನೆಲ್ಲ ಹಳ್ಳದ್ದು ಗುಂಡಿ ಎಲ್ಲ ಹಂಗಂಗೆ ಬಿದ್ದೈತೆ ಎಲ್ಲ ರೋಡ್ಗಳಿಗೂ. ಆಜಾದ್ ನಗರ ವಾರ್ಡ್ಗೆ ಸಾವಿರ ಕೋಟಿ ಸ್ಯಾಂಕ್ಷನ್ ಮಾಡಿದ್ದಾರೆ, ಒಂದು ರೂಪಾಯಿ ಖರ್ಚು ಮಾಡ್ತಾ ಇಲ್ಲ. ಇರೋರಿಗೆ ದುಡ್ಡು ಹೋಗ್ತೈತೆ, ಬಡವ್ರ ಬಗ್ಗರಿಗೆ ದುಡ್ಡು ಹೋಗ್ತಾ ಇಲ್ಲ, ಅಷ್ಟೇನೇನೆ.
ಅಷ್ಟೇ. ಏನ್ ನಿಮ್ಮ ಹೆಸರು?
ಶೋಭಾ.
ಶೋಭಾ ಅವ್ರೆ, ನೀವು ಕೂತಿರೋದೇ ಒಂದು ಶೋಭೆ ತರ್ತಾ ಇದೆ ಈಗ ಜಾಗಕ್ಕೆ ಅಲ್ವೇನ್ರಿ? ಪಕ್ಕದಲ್ಲಿರೋರಿಗೆ ಹೊಡೆದ ನೋಡಪ್ಪ ಏನೋ ಡೈಲಾಗ್ ಒಂದು ಮನ್ಸಲ್ಲೇ ಬೇಕತ್ತವ್ರೆ. ಓ ಹೊಗಳು ಬಿಟ್ಟ ಕಣಪ್ಪ ಅವ್ರು, ನಾನ್ ಮನ್ಸಲ್ಲೇ ಬೇಕತ್ತವ್ರೆ. ಹಾ, ಏನ್ ನಿಮ್ಮ ಏರಿಯಾ ಪ್ರಾಬ್ಲಮ್ಮು?
ಪ್ರಾಬ್ಲಮ್ಮು ನೀರೊಂದು ಸ್ವಲ್ಪ ಕಮ್ಮಿ ಬರ್ತಾಯಿದೆ ಅಷ್ಟೇ.
ಕಮ್ಮಿ ಬರ್ತಾ ಇದೆಯಾ, ಬರ್ತಾನೆ ಇಲ್ವೋ?
ಬರ್ತೈತೆ ಬರ್ತೈತೆ ಸ್ವಲ್ಪ ಕಮ್ಮಿ ಅಷ್ಟೇ, ಇನ್ನೆಲ್ಲ
ಆಮೇಲೆ ಅಷ್ಟೇನಾ? ಇನ್ನೆಲ್ಲ ಚೆನ್ನಾಗಿದ್ದೀರಾ?
ಎಲ್ಲ ಏನೂ ಇಲ್ಲ.
ಏನು ಪ್ರಾಬ್ಲಮ್ ಇಲ್ವಾ? ಎರಡ್ ಸಾವಿರ ದುಡ್ಡು ಚೆನ್ನಾಗಿ ಬರ್ತಾ ಇದೆಯಾ?
ಹಾಂ, ಅದೆಲ್ಲ ಬರ್ತಾ ಇದೆಯಲ್ಲ.
ಬರ್ತಾ ಇದೆಯಾ? ಮತ್ತೆ ಎಲ್ಲೋಗಿದ್ರಿ ಟ್ರಿಪ್ಪು?
ಎಲ್ಲೂ ಹೋಗಿಲ್ಲ,
ಆಧಾರ್ ಕಾರ್ಡ್ ತಗೊಂಡು ಟ್ರಿಪ್ ಎಲ್ಲ ಹೋಗಿದ್ರೆ?
ಎಲ್ಲೂ ಹೋಗಿಲ್ಲ ಸರ್, ಎಲ್ಲೂ ಹೋಗಿಲ್ಲ.
ಯಾಕೆ ಇಲ್ಲೇ ಕೂತ್ಬಿಟ್ರಾ?
ಸ್ಕೂಲ್ಗಳೈತಲ್ಲ ಮಕ್ಕಳದು, ಎಲ್ಲ ಇಲ್ಲೇ ಇದೀವಿ.
ನಮಸ್ಕಾರ ಮೇಡಮ್, ಏನ್ ನಿಮ್ಮ ಹೆಸರು?
ಜಯಲಕ್ಷ್ಮಿ.
ಜಯಲಕ್ಷ್ಮಿ ಅವ್ರಿಗೆ ಬರ್ತಾ ಇದೆಯಾ ಗೃಹಲಕ್ಷ್ಮಿ?
ನಾವು ಮಾಡಿಸೇ ಇಲ್ಲ ಇನ್ನು.
ಯಾಕೋ
ಹ್ಞೂ, ನಾವು ಹೊಸ್ದಾಗಿ ಬಂದಿರೋದಿಲ್ಲಿ.
ಹೊಸ್ದಾಗಿ ಬಂದಿರೋದು? ಎಲ್ಲಿಂದ ಎಲ್ಲಿಂದ ಬಂದಿರೋ ಹೊಸ್ದಾಗಿ?
ಚೋಳರಪಾಳ್ಯದಿಂದ.
ಚೋಳರಪಾಳ್ಯದಿಂದ. ಅಲ್ಲಿ ಯಾರು ಎಮ್ ಎಲ್ ಎ?
ರವೀಂದ್ರ ಸರ್.
ಇಲ್ಲಿ ಯಾರು ಎಮ್ ಎಲ್ ಎ?
ಗೊತ್ತಿಲ್ಲ ಸರ್.
ಇಲ್ಲಿಗೆ ಬಂದು ಎಷ್ಟು ವರ್ಷ ಆಯ್ತು?
ಒಂದು ವರ್ಷ ಆಯಿತು.
ಒಂದು ವರ್ಷದಲ್ಲಿ ಇನ್ನೂ ಯಾರು ಎಮ್ ಎಲ್ ಎ ತಿಳ್ಕೊಂಡಿಲ್ವಾ? ಛೇ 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 ಛೇ. ನೀವು ಅಲ್ಲಿ ಓಟಾಕಿ ಇಲ್ಲಿಗೆ ಬಂದರೋ? ಹಾ ಹಾ, ನಿಮ್ಮ ಯಜಮಾನ್ರು ಇಲ್ಲಿ ಹೇಳಿ, ನಿಮ್ಮ ಯಜಮಾನ್ರು ಹೇಳ್ಕೊಟ್ಟಿಲ್ವಾ ಯಾರು ಎಮ್ ಎಲ್ ಎ ಇಲ್ಲಿ ಅಂತ?
ಅಲ್ಲಿ ಹಾಂ, ಇಲ್ಲೇ. ಗೊತ್ತಿಲ್ಲ.
ಸರಿ, ಒಂದು ವರ್ಷದಲ್ಲಿ ನೀವು ಇಲ್ಲಿ ಏನೇನು ಪ್ರಾಬ್ಲಮ್ ಫೇಸ್ ಮಾಡಿದ್ರಿ?
ಏನು ಏನಿಲ್ಲ ಸರ್.
ನಿಜ ಹೇಳಿ. ನಮ್ಮ ಯಜಮಾನ್ರ ನಂಗೆ ಪ್ರಾಬ್ಲಮ್ ಅಂತ. ಅಣ್ಣ, ನೀನೇನಣ್ಣ ಏರಿಯಾ ಪ್ರಾಬ್ಲಮ್ ಕೇಳ್ತಿದ್ಯಾ? ನನ್ನ ಗಂಡನೇ ನಂಗೆ ಪ್ರಾಬ್ಲಮ್ ಏನ್ರಿ ಏನೇ ಹಿಂಗ ಅನ್ಬಿಟ್ಟಿದ್ಯೋ ಅನ್ಬಿಟ್ಟು ರೊಚ್ಚ ಎದ್ದು ಬಿಡ್ತಾರಲ್ವಾ? ಏನ್ ನಿಮ್ಮ ಹೆಸರು? ಏನ್ ಸ್ವಾಮಿ ನೀನು ಮಲೆ ಹಾಕಿದ್ಯಪ್ಪ? ಹೇಳಪ್ಪ, ಏನ್ ನಿನ್ನ ಹೆಸರು?
ಸಂತು. ಸಂತು.
ಸಂತು ಸ್ವಾಮಿ. ಹಾ, ಮತ್ತೆ ಏನ್ ನಿಮ್ಮ ಪ್ರಾಬ್ಲಮ್ ನಿಮ್ಮ ಏರಿಯಾದಲ್ಲಿ?
ಏನೂ ಇಲ್ಲ.
ಎಷ್ಟನೇ ಕ್ಲಾಸು?
ಏಯ್ತು.
ಏಯ್ತು. ಏಯ್ತು ಓದ್ತಾ ಇದೆಯಾ? ಈ ದೇಶದ ಪ್ರಧಾನಮಂತ್ರಿ ಯಾರು? ಸ್ವಾಮಿಗಳೇ ಈ ಹೋಳಿ, ಈ ದೇಶದ ಪ್ರಧಾನಮಂತ್ರಿ ಯಾರು?
ಗೊತ್ತು.
Prime minister Mahatma Gandhi. ಆಹಾ ಆಹಾ. ಏನೋ ಪ್ರೈಮ್ ಮಿನಿಸ್ಟರ್ ಯಾರು? ಹೋಗ್ಲಿ, ಚೀಫ್ ಮಿನಿಸ್ಟರ್ ಯಾರು?
ನಾನೇ.
ನೀನ್ ಚೀಫ್ ಮಿನಿಸ್ಟರಾ? ಈಗ ಈಗ ಏನ್ ನಿಮ್ ಪ್ರಾಬ್ಲಮ್ ಅಂತ ಕೇಳೋದೇ ಬೇಡ. ಜನರೇಟರ್ ನಾಲೆಡ್ಜೇ ನಿನ್ನ ಪ್ರಾಬ್ಲಮ್ಮು, ಸಾರಿ ಜನರಲ್ ನಾಲೆಡ್ಜೇ ನಿನ್ನ ಪ್ರಾಬ್ಲಮ್ಮು ಅಲ್ವನಾ? ಏಯ್ತ್ ಸ್ಟ್ಯಾಂಡರ್ಡ್ ಓದ್ತೀರ ಸ್ವಾಮಿ. ಯಾ ಇವು ಏನಾಗಬೇಕು ನಿಮಗೆ ಇವರು? ಮಗ, ನಿಮ್ಮ ಮಗ ನೋಡಿ ಉತ್ತರನೇ ಕೊಡ್ತಾ ಇಲ್ಲ ಸ್ವಾಮಿಗಳೇ. ಆ ಎಷ್ಟು ಎಷ್ಟು ಲಕ್ಷ ಕಟ್ತೀರಾ?
ಎರಡು ಲಕ್ಷ ಕೊಡಿ ಸ್ವಾಮಿ.
ಎರಡು ಲಕ್ಷ. ಎರಡು ಲಕ್ಷ ಕಟ್ಟು ಓದಿಸ್ತವ್ರೆ. ಈ ದೇಶದ ಪ್ರಧಾನಮಂತ್ರಿ ಯಾರು?
ಸಿದ್ದರಾಮಯ್ಯ.
ಸಿದ್ದರಾಮಯ್ಯ. ಮುಖ್ಯಮಂತ್ರಿ ಯಾರು? ಮೋದಿ. ಚೆನ್ನಾಗಿ ಓದ್ಬೇಕು ಕಣ ಸ್ವಾಮಿಗಳೇ. ಎರಡು ಲಕ್ಷ ಕೊಟ್ಟು ಓದಿಸ್ತಾ ಇದ್ದಾರೆ. ಆ ಸುಳ್ಳ? ಮತ್ತೆ ಎರಡು ಸಾವಿರನ? ಸ್ವಾಮಿಗಳೇ ನಿಜ ಹೇಳಿ ಸ್ವಾಮಿಗಳೇ, ಎಷ್ಟು ಕೊಟ್ಟು ಓದಿಸ್ತಾ ಇದ್ದೀರಾ?
ಸ್ವಾಮಿ, ಎರಡು ಲಕ್ಷ ಕೊಟ್ಟು ಓದಿಸ್ತಾ ಇರೋದು. ಫಸ್ಟ್ನೇ ಏಳನೇ ಕ್ಲಾಸು ಡುಮ್ಕಿ ಹೊಡ್ದ, ಆರನೇ ಕ್ಲಾಸು ಡಮ್ಕಿ ಹೊಡ್ದ. ಇವಾಗ ಏನು ಮಾಡ್ತಾವನೋ ಗೊತ್ತಿಲ್ಲ ಸ್ವಾಮಿ.
ಸ್ವಾಮಿಗಳೇ ಎರಡು ಲಕ್ಷ ಕೊಟ್ಟು ಓದಿಸ್ತಾ ಇದ್ರೆ ಸ್ವಾಮಿಗಳೇ ಬನ್ನಿ ಇಲ್ಲಿ ನೀವು ಮರಿ ಸ್ವಾಮಿಗಳೇ. ಅಪ್ದಿರ್ ಕಷ್ಟ ಅಪ್ದಿರಿಗೆ ಮಾತ್ರ ಗೊತ್ತು. ಚಪ್ಪಲಿ ಸೌದೋಗಿರೋದು ನೋಡಿದಾಗಲೇ ಗೊತ್ತಾಗೋದು. ಆ ನಿಂಗೆ ಗೊತ್ತಿಲ್ಲ ಅವ್ರು ಎಷ್ಟು ಲಕ್ಷ ಕೊಟ್ಟು ಓದಿಸ್ತವ್ರೆ ಅಂತ. ನೀನ್ ನೋಡಿದ್ರೆ ಪ್ರಧಾನಮಂತ್ರಿ ಹೇಳ್ತಾ ಇಲ್ಲ, ಮುಖ್ಯಮಂತ್ರಿ ಹೇಳ್ತಾ ಇಲ್ಲ. ಆ ಹತ್ತು ಹತ್ತು ಎಷ್ಟು?
ಆ ಆ
ಹತ್ತು ಹತ್ತು
ಆ ಇಪ್ಪತ್ತು.
ಇಪ್ಪತ್ತು. ಅದು ಇನ್ನೊಂದು ವರ್ಷ ಬಿಟ್ಟು ಹೇಳೋತ್ತಗೆ ಬಿಡು, ಚೆನ್ನಾಗಿ ಓದ್ಬೇಕು ಆಯ್ತಾ?
ಹ್ಞೂ ಸರಿ.
ಹಾ, ಅದೇನು ಓದ್ತೀಯೇನೋ. ಬನ್ನಿ ಮೇಡಮ್, ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ಏನೇ ಇಲ್ಲ ಬಿಡಿ ಬಿಡಿ.
ಹೇಳಿ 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 ನಿಮ್ಮ ಹೆಸರು ಹೇಳಿ.
ಲಕ್ಷ್ಮೀದೇವಿ.
ಹಾ, ಲಕ್ಷ್ಮೀದೇವಿ ಅವರೇ, ಏನೇನು ಪ್ರಾಬ್ಲಮ್ಸ್ ಇದಾವೆ?
ಲಕ್ಷ್ಮೀದೇವಿ. ಏನು ಪ್ರಾಬ್ಲ ಪ್ರಾಬ್ಲಮ್ ನೋಡ್ರಿ, ಮೋರಿ ಯಾವಾಗೂ ನೀರು ನಿಂತ್ಕೋತೈತೆ.
ಮೋರಿ.
ಈ ತ ಹೇಳ್ತೀವಿ, ಹೇಳಿದ್ ಹೇಳಿದ್ರು ಕೇಳಲ್ಲ ಅವರು.
ಈ ಮೋರಿಲಿ ಕೆಲಸ ಮಾಡಿದವರು ಗೋರಿ ಕಟ್ಟಬೇಕು ಅಲ್ವಾ? ಆಮೇಲೆ ಬೇರೆ ಏನು ಪ್ರಾಬ್ಲಮ್ಸ್ ಇದೆ?
ಬೇರೆ ಏನಿಲ್ಲ, ನೀರುಗಳು ಸರಿಗೆ ಬಿಡಲ್ಲ, ನೀರು ನೀರು ಸರಿಗೆ ಬರಲ್ಲ ಅಷ್ಟೇ. ಇನ್ನೇನು
ನೀರು ಸರಿಯಾಗಿ ಬರಲ್ಲ, ಆಮೇಲೆ ಕಸ ಹಾಕ್ತಾರಲ್ಲವಾ?
ಕಸಗಳೆಲ್ಲ ತಗೊಂಡೋಗಲ್ಲ, ಸುರಿತಾರೆ, ವಾಸನೆ, ಈ ಮೋರಿಗಳು ವಾಸನೆ, ಅದೇ ಪ್ರಾಬ್ಲಮ್.
ಏನ್ ಬಂದು ಕ್ಲೀನ್ ಮಾಡಲ್ವಾ?
ಮಾಡಲ್ಲ ಸರಿಗೆ, ಯಾರು ಮಾಡಲ್ಲ, ಯಾರಿಗೆ ಗೊತ್ತು.
ಯಾಕೆ ಸರ್? ನಮಸ್ಕಾರ ಸರ್, ಏನ್ ನಿಮ್ಮ ಹೆಸರು?
ನನ್ನ ಹೆಸರು ಗೊತ್ತಿಲ್ಲ ಸರ್.
ಆ ಗೊತ್ತಿಲ್ಲ ಅವರೇ ಹೇಳಿ, ಏನ್ ನಿಮ್ ಪ್ರಾಬ್ಲಮ್ಮು?
ಏನು ಮಾತಾಡೋಣ?
ಅಲ್ಲ ಅಣ್ಣ, ನಿಮ್ಮ ಹೆಸರು ಗೊತ್ತಿಲ್ಲ ಅಂತ ತಾನೆ? ಗೊತ್ತಿಲ್ಲ ಕುಮಾರ್ ಅಂತಾನ, ಗೊತ್ತಿಲ್ಲ ಗೌಡ ಅಂತಾನ, ಅಥವಾ ಗೊತ್ತಿಲ್ಲ ಏನು?
ಇವೆಲ್ಲ ಏನು ಮಾತಾಡಬಾರ್ದು.
ಆ ನಿಮ್ಮ ಏರಿಯಾದಲ್ಲಿ ಏನೇನು ಪ್ರಾಬ್ಲಮ್ಸ್ ಇದಾವೆ ಹೇಳಿ ಸರ್. ಏನು ಬಂದ್ರೆ ಎಮ್ ಎಲ್ ಎ ಏನು ಎಮ್ ಎಲ್ ಎ ನಿಮ್ಮನ್ನ ಎತ್ಬಿಡ್ತಾರಾ?
ಸರ್, ನಮ್ಮ ಏರಿಯಾದಾಗೆ ಏನಿದೆ ಅಂದರೆ ನೋಡಿ ಹೆಂಗಿದೆ ಕಸ.
ಕಸ.
ಹಾಂ, ಕಸ ಇದೆ.
ಆಮೇಲೆ
ಇದೆಲ್ಲ ಅಗದೆ ಆಲೆ ಒಂದು ಮೂರು ತಿಂಗಳಾಯಿತು. ಮೂರು ತಿಂಗಳಿಂದ ಒಂದು ಚೂರು ಕ್ಲೀನ್ ಮಾಡ್ತಾ ಇಲ್ಲ, ಇಷ್ಟು ಇದು ಮಾಡ್ತಾ ಇದ್ದಾರೆ. ಕೆಮ್ಮು ರೋಡ್ಗಳೆಲ್ಲ ಕ್ಲೀನ್ ಇಲ್ಲ, ರೋಡ್ ನಾವು ಹೋಗೋಕ್ಕಾಗಲ್ಲ. ಸಾವಿರಾರು ಕೋಟಿ ಸ್ಯಾಂಕ್ಷನ್ ಮಾಡೋರೆ, ಒಂದು ರೂಪಾಯಿ ಖರ್ಚು ಮಾಡಿಲ್ಲ. ಏನೆಲ್ಲ ಹಳ್ಳದ್ದು ಗುಂಡಿ ಎಲ್ಲ ಹಂಗಂಗೆ ಬಿದ್ದೈತೆ ಎಲ್ಲ ರೋಡ್ಗಳಿಗೂ. ಆಜಾದ್ ನಗರ ವಾರ್ಡ್ಗೆ ಸಾವಿರ ಕೋಟಿ ಸ್ಯಾಂಕ್ಷನ್ ಮಾಡಿದ್ದಾರೆ, ಒಂದು ರೂಪಾಯಿ ಖರ್ಚು ಮಾಡ್ತಾ ಇಲ್ಲ. ಇರೋರಿಗೆ ದುಡ್ಡು ಹೋಗ್ತೈತೆ, ಬಡವ್ರ ಬಗ್ಗರಿಗೆ ದುಡ್ಡು ಹೋಗ್ತಾ ಇಲ್ಲ, ಅಷ್ಟೇನೇನೆ.
ಅಷ್ಟೇ. ಏನ್ ನಿಮ್ಮ ಹೆಸರು?
ಶೋಭಾ.
ಶೋಭಾ ಅವ್ರೆ, ನೀವು ಕೂತಿರೋದೇ ಒಂದು ಶೋಭೆ ತರ್ತಾ ಇದೆ ಈಗ ಜಾಗಕ್ಕೆ ಅಲ್ವೇನ್ರಿ? ಪಕ್ಕದಲ್ಲಿರೋರಿಗೆ ಹೊಡೆದ ನೋಡಪ್ಪ ಏನೋ ಡೈಲಾಗ್ ಒಂದು ಮನ್ಸಲ್ಲೇ ಬೇಕತ್ತವ್ರೆ. ಓ ಹೊಗಳು ಬಿಟ್ಟ ಕಣಪ್ಪ ಅವ್ರು, ನಾನ್ ಮನ್ಸಲ್ಲೇ ಬೇಕತ್ತವ್ರೆ. ಹಾ, ಏನ್ ನಿಮ್ಮ ಏರಿಯಾ ಪ್ರಾಬ್ಲಮ್ಮು?
ಪ್ರಾಬ್ಲಮ್ಮು ನೀರೊಂದು ಸ್ವಲ್ಪ ಕಮ್ಮಿ ಬರ್ತಾ ಇದೆ ಅಷ್ಟೇ.
ಕಮ್ಮಿ ಬರ್ತಾ ಇದೆಯೋ ಬರ್ತಾನೆ ಇಲ್ವೋ?
ಬರ್ತೈತೆ ಬರ್ತೈತೆ ಸ್ವಲ್ಪ ಕಮ್ಮಿ ಅಷ್ಟೇ, ಇನ್ನೆಲ್ಲ
ಆಮೇಲೆ ಅಷ್ಟೇನಾ? ಇನ್ನೆಲ್ಲ ಚೆನ್ನಾಗಿದ್ದೀರಾ?
ಎಲ್ಲ ಏನೂ ಇಲ್ಲ.
ಏನು ಪ್ರಾಬ್ಲಮ್ ಇಲ್ವಾ? ಎರಡ್ ಸಾವಿರ ದುಡ್ಡು ಚೆನ್ನಾಗಿ ಬರ್ತಾ ಇದೆಯಾ?
ಹಾಂ, ಅದೆಲ್ಲ ಬರ್ತಾ ಇದೆಯಲ್ಲ.
ಬರ್ತಾ ಇದೆಯಾ? ಮತ್ತೆ ಎಲ್ಲೋಗಿದ್ರಿ ಟ್ರಿಪ್ಪು?
ಎಲ್ಲೂ ಹೋಗಿಲ್ಲ,
ಆಧಾರ್ ಕಾರ್ಡ್ ತಗೊಂಡು ಟ್ರಿಪ್ ಎಲ್ಲ ಹೋಗಿದ್ರೆ?
ಎಲ್ಲೂ ಹೋಗಿಲ್ಲ ಸರ್, ಎಲ್ಲೂ ಹೋಗಿಲ್ಲ.
ಯಾಕೆ ಇಲ್ಲೇ ಕೂತ್ಬಿಟ್ರಾ?
ಸ್ಕೂಲ್ಗಳೈತಲ್ಲ ಮಕ್ಕಳದು, ಎಲ್ಲ ಇಲ್ಲೇ ಇದೀವಿ.
ನಮಸ್ಕಾರ ಮೇಡಮ್, ಏನ್ ನಿಮ್ಮ ಹೆಸರು?
ಜಯಲಕ್ಷ್ಮಿ.
ಜಯಲಕ್ಷ್ಮಿ ಅವ್ರಿಗೆ ಬರ್ತಾ ಇದೆಯಾ ಗೃಹಲಕ್ಷ್ಮಿ?
ನಾವು ಮಾಡಿಸೇ ಇಲ್ಲ ಇನ್ನು.
ಯಾಕೋ
ಹ್ಞೂ, ನಾವು ಹೊಸ್ದಾಗಿ ಬಂದಿರೋದಿಲ್ಲಿ.
ಹೊಸ್ದಾಗಿ ಬಂದಿರೋದು? ಎಲ್ಲಿಂದ ಎಲ್ಲಿಂದ ಬಂದಿರೋ ಹೊಸ್ದಾಗಿ?
ಚೋಳ್ರಪಾಳ್ಯದಿಂದ.
ಚೋಳ್ರಪಾಳ್ಯದಿಂದ. ಅಲ್ಲಿ ಯಾರು ಎಮ್ ಎಲ್ ಎ?
ರವೀಂದ್ರ ಸರ್.
ಇಲ್ಲಿ ಯಾರು ಎಮ್ ಎಲ್ ಎ?
ಗೊತ್ತಿಲ್ಲ ಸರ್.
ಇಲ್ಲಿಗೆ ಬಂದು ಎಷ್ಟು ವರ್ಷ ಆಯ್ತು?
ಒಂದು ವರ್ಷ ಆಯಿತು.
ಒಂದು ವರ್ಷದಲ್ಲಿ ಇನ್ನೂ ಯಾರು ಎಮ್ ಎಲ್ ಎ ತಿಳ್ಕೊಂಡಿಲ್ವಾ? ಛೇ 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 ಛೇ. ನೀವು ಅಲ್ಲಿ ಓಟಾಕಿ ಇಲ್ಲಿಗೆ ಬಂದವರು? ನಿಮ್ಮ ಯಜಮಾನ್ರು ಇಲ್ಲಿ ಹೇಳಿ, ನಿಮ್ಮ ಯಜಮಾನ್ರು ಹೇಳ್ಕೊಟ್ಟಿಲ್ವಾ ಯಾರು ಎಮ್ ಎಲ್ ಎ ಇಲ್ಲಿ ಅಂತ?
ಅಲ್ಲಿ ಹಾಂ, ಇಲ್ಲೇ. ಗೊತ್ತಿಲ್ಲ.
ಸರಿ, ಒಂದು ವರ್ಷದಲ್ಲಿ ನೀವು ಇಲ್ಲಿ ಏನೇನು ಪ್ರಾಬ್ಲಮ್ ಫೇಸ್ ಮಾಡಿದ್ರಿ?
ಏನು ಏನಿಲ್ಲ ಸರ್.
ನಿಜ ಹೇಳಿ. ನಮ್ಮ ಯಜಮಾನ್ರ ನಂಗೆ ಪ್ರಾಬ್ಲಮ್ ಅಂತ. ಅಣ್ಣ, ನೀನೇನಣ್ಣ ಏರಿಯಾ ಪ್ರಾಬ್ಲಮ್ ಕೇಳ್ತಿದ್ಯಾ? ನನ್ನ ಗಂಡನೇ ನಂಗೆ ಪ್ರಾಬ್ಲಮ್ ಏನ್ರಿ?
ಇಲ್ಲ.
ಏನೇ ಹಿಂಗೆ ಅನ್ಬಿಟ್ಟಿದ್ಯಾ ಅನ್ಬಿಟ್ಟು ರೊಚ್ಚ ಎದ್ದು ಬಿಡ್ತಾರಲ್ವಾ?
ಹೌದು.
ಏನ್ ನಿಮ್ಮ ಹೆಸರು? ಏನ್ ಸ್ವಾಮಿ, ನೀನು ಮಲೆ ಹಾಕಿದ್ಯಪ್ಪ? ಹೇಳಪ್ಪ, ಏನ್ ನಿನ್ನ ಹೆಸರು?
ಸಂತು. ಸಂತು.
ಸಂತು ಸ್ವಾಮಿ. ಹಾ, ಮತ್ತೆ ಏನ್ ನಿಮ್ಮ ಪ್ರಾಬ್ಲಮ್ ನಿಮ್ಮ ಏರಿಯಾದಲ್ಲಿ?
ಏನೂ ಇಲ್ಲ.
ಎಷ್ಟನೇ ಕ್ಲಾಸು?
ಏಯ್ತು.
ಏಯ್ತು. ಏಯ್ತು ಓದ್ತಾ ಇದೆಯಾ? ಈ ದೇಶದ ಪ್ರಧಾನಮಂತ್ರಿ ಯಾರು? ಸ್ವಾಮಿಗಳೇ ಈ ಹೋಳಿ, ಈ ದೇಶದ ಪ್ರಧಾನಮಂತ್ರಿ ಯಾರು?